ಅವ್ವ ಬಾ ಊಟ ಮಾಡು. ಅಯ್ಯೋ ಬೇಡಕನವ, ಊಟ ಮಾಡ್ದೆ ಚೂರು ಊಟ ಮಾಡವ. ಇಲ್ಲೇ ಮಾಡಕ್ಕ ಬಂದೆಕ ಸುಮ್ಕಿರು ಬೇಡಕತ್ತೆ. ಇಲ್ಲ ಐಕ್ಳುಗಳು ಇಲ್ಲ, ನಿಂಗೆ ಅಣ್ಣವೂ ಇಲ್ಲ. ಅವ್ರ ಮಾಮೂಲಿ ಐಕ್ಳು ಕಾಲೇಜ್ಗೆ ಹೋಗವೆ. ಇವ್ರಿಗೆ ಕೆಲ್ಸಕ್ಕೆ ಹೋದ್ರು ಡ್ಯೂಟಿಗೆ. ಯಾವ ಬಂದಿಲ್ಲ ಇಲ್ಲ, ಅಲ್ಲಿ ಮೈಸೂರಲ್ಲದೆ ಅವ್ರಿಗೆ ಅಡುಗೆ ಮಾಡ್ಕೊಡೋರು, ಕೆಲ್ಸದವ್ರೆಲ್ಲ ಮಾಡ್ತದೆ ಅಡುಗೆಯವರು. ಸರಿ, ಇಲ್ಲಿ ಬರೋಕೆ ಜಾಸ್ತಿ ಬಂದಿತ್ತು ಮನೇಲಿ ಬಂದು ನೆನ್ನೆ ಹೋಗಿರೋದು. ಬಂದಿತ್ತ ಬಂದಿರ್ತಾನೆ ಮನೆ ಕಡೆಗೂ ಬರಕಿಲ್ಲ ತಾಕವ ನಿಮ್ಮ ಮಾವ. ಅಯ್ಯೋ ಎಲ್ಲೂ ಹೋಯ್ಕಿಲ್ಲ, ಬೇಜಾರು ಮಾಡ್ಕೊತದೆ ಹೋಗಕ್ಕೆ. ಸರಿ, ಇದು ಇದೇನೋ ಮರ್ತು ಬಿಟ್ಟೆ ಕಣವ. ಏನವ ಅಂತ ಏನು ಇವತ್ತು ಇಷ್ಟೊಂದು ಆರಾಮಾಗಿದ್ದಿ? ಹೋಟ್ಲಿಗೆ ಹೋಗಿಲ್ವಾ? ಅಯ್ಯೋ ಹೋಟ್ಲಿಗೆ ಹೋಗಕ್ಕೆ ಇವತ್ತು ರಶ್ಮಿನೂ ಮಾದೇವನುವೇ ಮೈಸೂರಿಗೆ ಹೋಗವ್ರೆ. ಇನ್ನು ಮನೇಲಿ ಅಡುಗೆ ಗಿಡ್ಗೆ ಮಾಡ್ಬೇಕಲ್ಲ, ಅದಕ್ಕೆ ನಾನು ಹೋಗ್ನೇ ಇಲ್ಲ ಹೋಟ್ಲಿಗೆ. ಏನು ಅಂತ ಅರ್ಜೆಂಟು ಏನು ಕೆಲ್ಸಕ್ಕೆ ಹೋಗಿದಾರು? ಅನ್ವಾರಕ್ಕೆ ಸೊಪ್ಪಾಕ ಕೇಳವ್ರೆ, ಅದಕ್ಕೆ ಸೀರೆ ತಕೊಂಡು ಹಂಗ ತಟೆ ಸಾಮಾನು ಗಿಟೆ ಸಾಮಾನು ತಕ ಬರ್ತೀವಿ ಅಂತ ಹೋಗವ್ರೆ. ಓ ನನಗೆ ಏನು ಹೇಳಲ್ವಲ್ಲ ನೀವು? ಅಯ್ಯೋ ಆತಾತ್ರವಾಗ ಹೋದ್ರ ಮಗ ಭಾನುವಾರ ಸೊಪ್ಪಕ್ಕೆ ಅಂದವ್ರೆ. ಇನ್ನೇ ತಂದ್ಬಿಟ್ಟು ಅದನ್ನ ಸೀರೆ ತಂದ್ಬಿಟ್ರು ಅವಕ್ಕೆ ಹೊಲ್ಸ್ಬೇಕಲ್ಲ, ಅದಕ್ಕೆ ತಕ ಬರ್ತೀವಿ ಅನ್ಕ ಹೋದ್ರು. ಓ, ಸರಿ ಬಿಡು. ಅಲಕ ನಾವು ಹೋದ್ ಸತಿ ನಾವು ನಾವೇ ಅಲ್ವಾ ತಟ್ಟೆ ಸಾಮಾನು ಸೀರೆ ಎಲ್ಲ ತಂದಿದ್ದು, ಈಗ ಚಿನ್ನು ತರಕಿಲ್ಲ ಅಂತ ಅಂದಿದ್ವಾ? ಅಯ್ಯೋ ಸುಮ್ಕಿರು, ಯಾವಾಗಲೂ ನೀನೇ ತರಬೇಕು ಅಂತ ಹೇಳಕ್ಕದವ ಸಿಕ್ಕಲ್ಲ ಸುಮ್ಕಿರು. ನಾವಾದ್ರೆ ನೀನಾದ್ರೇನು ಎಲ್ಲ ಒಂದೇ ತಾನೇ. ಓ ಸರಿ, ನೀನು ಚೆನ್ನಾಗಿ ಹೇಳ್ತಾ ಇದ್ದಿ ಬಿಡು. ಬೇಡ ಬೇಡ ಬೇಡ, ಏನಿದ್ರು ನಾವೇ ತರಬೇಕು. ಫೋನ್ ಮಾಡು, ಫೋನ್ ಮಾಡ್ಬಿಟ್ಟು ಬರಕ್ಕೆ ಹೇಳು. ಅಯ್ಯೋ ತರಕ್ ಹೊಂಟೋಗ ತರ್ಲಿ ಸುಮ್ಕಿರು, ಯಾರು ತಂದ್ರೆ ಏನು ಸುಮ್ಕಿರವೆ, ನಿಂದು ಬೇರೆ ನಮ್ದು ಬೇರೆ ನಂಗಿದ್ದದ. ಯಾವ ಸುಮ್ ಕೂತ್ಕೊ ನೀನು, ಒಳ್ಳೆ ಚೆನ್ನಾಗಿ ಮಾಡ್ತಿದ್ದೀರಿ ಕತೆ ನೀವು ಒಳ್ಳೆ ಗುಟ್ನಲ್ಲಿ. ನಾನು ನನಗೊಂದು ಮಾತು ಹೇಳಿ ನೀವಲ್ಲವ, ನಾನೇನೋ ಅವತ್ತು ಅವನು ಗೋವಿಂದ ಎರ್ತಿ ಕರ್ಕ ಬಂದಿದ್ನಲ್ಲ, ಹಿಂಗೆ ಬೇರೆ ಹೋದ್ನಲ್ಲ, ಹಿಂಗೆ ಎಲ್ಲರಿಗೂ ಮಾಡೋದ್ಬಿಟ್ಟು ಅಂತ ನನಗೆ ಬೇಜಾರಲ್ಲ ನನಗೆ ಅಂದಿದ್ದು. ನಾನು ತರಕಿಲ್ಲ ಅಂದ್ಬಿಟ್ಟು ಇಲ್ಲಿಗೆ ಬಂದು ನಾವು ಅವತ್ತು ತರೋನು ಅವ್ನು ಮಾಡಿದ್ರು ನಾನು ತರದನೆ ಇರ್ತಿದ್ನ, ಮಾಡಿದ್ರು ತರೋನು ಅವ್ನು ಮಾತಾಡಿರೋ ಮಾತುಗಳು ನನಗೆ ಒಂಥರ ಬೇಜಾರಾಯ್ತು. ನೀರು ಹಾಕೊಂಡು ಅಷ್ಟು ದಿವಸ ಆದರೂ ಹೇಳ್ನಿವರ ಅನ್ನೋ ಕೋಪಕ್ಕೆ ಹಂಗಂತ ಅಂದೆ. ಹಂಗನ್ಬಿಟ್ಟು ನಾನು ಮಾಡಕ್ಕಿಲ್ಲ ಅಂತ ಅಂದಿದ್ನ. ನೀವು ಸರಿ ಕಂದ್ಬಿಡು, ಒಂದು ಮಾತು ಹೇಳ್ದಂಗೆ ಅದು ಹೆಂಗೆ ಕಳಿಸ್ಬಿಟ್ಟೆ ನೀನು ಹೇಳುವೆ ನೀನು. ನಾನಲ್ಲ ಕಣ್ಮಗ ನಿಜಕ್ಕೂ ದೇವ್ರಣೆಗೂ ನಾನಲ್ಲ ನಾನು, ಅವರೇ ದೊಡ್ಡ ಅಜ್ಜಿನವೇ ಅಜ್ಜಿನೂ ಕಳ್ಸಿರೋದು. ಸರಿ ಬಿಡು ಹಂಗಂತೆ, ಅಜ್ಜಿನೊಳೆ ಚೆನ್ನಾಗಿ ಬುದ್ಧಿ ಕಲ್ತದೆ ಕಂತೆ. ಹ್ಞೂ ನಾನೇನು ತರಕಿಲ್ಲ ಬಿಡಕ್ಕಿಲ್ಲ ಅಂದಿದ್ನ, ಅದು ಹೆಂಗೆ ತಂದ್ರೆ ನೋಡ್ತೀನಿ. ಹ್ಞೂ ನಾನು ತಟ್ಟೆ ಸಾಮಾನು ತರಬೇಕು, ನಾನು ಸೀರೆನೂ ನನ್ನ ತಟ್ಟೆ ಸಾಮಾನು ನನ್ನ ಸೊಸೆಗೆ ನಾನು ತರಬೇಡ್ದ. ಇವ್ರು ಆಲೆ ಅವತ್ತೆ ಕಾಸು ಕೊಟ್ಟರು, ಅದು ನೀರು ಹಾಕತ್ತು ಒಂದಕ್ಷಣ 20,000 ರೂಪಾಯಿ ದುಡ್ಡು ಹಾಕೋ ಎತ್ತು ಮಡಿಕಬಿಡು, ತಟ್ಟೆ ಸಾಮಾನು ಸೀರೆ ಗೀರೆ ಏನು ಬೇಕು ತಂದು ಕೊಡುವೆ ನೀನು ಅಂದ್ಬಿಟ್ಟು ಅವತ್ತೆ ಕೊಟ್ಟವ್ರೆ ಕಾಸ ಗೊತ್ತಾ ನಿನ್ನ ಮಯ್ಯ ಅವ್ರೇ ನನ್ ಕಳಕಿಲ್ಲ. ಓ ಸರಿ ಕಂತ ಹೇಳು, ಮತ್ತೆ ಫೋನ್ ಮಾಡು ಮತ್ತೆ ಹಂಗನ್ಬಿಟ್ಟು ನಾ ಯಾವಾಗ ನಾಳೆಗೆ ಹೋಗಿ ತಂದಿರ? ನಾಳೆಗೆ ಹೋಗಿ ತತ್ತೀವಪ್ಪ. ಸರಿ ಆಯ್ತು, ಫೋನ್ ಮಾಡ್ಬಿಟ್ಟು ಹಂಗನ್ಲ, ಈಗೇನು ತರಬೇಡಿ ನೀವು, ನಾ ತಗೊಬತ್ತೀವಿ ಅಂದ್ಬಿಟ್ಟು ಈಗ ಹೊಂಟಾರಕಂತ ಹೋಗು. ಈಗ ಇನ್ನೂ ಹೋಗಿರಕ್ಕಿಲ್ಲ ಕತೆ ಅವರು. ಮೊದಲು ಫ್ರೆಂಡ್ಸ್ ಮನೆ ಅದೇನೋ ಫ್ರೆಂಡ್ ಮನೇಲಿ ಇವತ್ತು ಗೃಹ ಪ್ರವೇಶವಂತೆ, ಅಲ್ಲಿ ಮುಗಿಸ್ಕೊಂಡು ಆಮೇಲೆ ಹೋಯ್ತೀವಿ ಅಂತಂದವ್ರೆ. ಫೋನ್ ಮಾಡೋರು ಇನ್ನೂ ಹೋಗಿರಕ್ಕಿಲ್ಲ, ತಗೊಂಡಿರಕ್ಕಿಲ್ಲ ಕತೆ. ಸರಿ ತಡ ಮಾಡ್ತೀನಿ. ಹಲೋ.
ಹಲೋ.
ಮಾದೇವ ಎಲ್ಲಿದ್ದಿ?
ಓ ಶೋಭಿತ ಹೇಳು. ನಾನು ರಶ್ಮಿನಿ ಈಗ ಗೃಹ ಪ್ರವೇಶ ಇತ್ತು, ಅಲ್ಲಿಗೆ ಹೋಯ್ತೇವಿ.
ಅದೇನೋ ತಟ್ಟೆ ಸಾಮಾನು ಸೀರೆ ತರಕ್ ಹೋಯ್ತದೆ ಅಂತ ಮತ್ತೆ ಹೂವ.
ಹ್ಞೂ, ಫಂಕ್ಷನ್ ಮುಗಿಸ್ಕೊಂಡು ತಗೋಬತ್ತೀವಿ.
ಏ ಬೇಡಕನ್ ಮದೇವ, ಇಲ್ಲಿ ನಾನು ತಗೊಬತ್ತೀನಿ, ಅವರು ನಿಮ್ಮ ಬಾವ ಅವತ್ತೆ ಕಾಸು ಕೊಟ್ಟದೆ ತಟ್ಟೆ ಸಾಮಾನು ಸೀರೆ ಅಂತ ಅಂದ್ಬಿಡು ಅಂದ್ಬಿಟ್ಟು ನಾನು ತಗೊಬತ್ತೀನಿ ಕಂತೆ ಬಿಡು, ನೀನು ಏನು ತರಬೇಡ.
ಏ ಬಿಡು ಇರಲಿ, ಹೋಸತಿ ನೀನು ತಂದಿದ್ದೀನಿ ನಾವೇನ್ಗೆ, ಬೇಡ ಬಿಡು.
ಅಯ್ಯೋ ಸಿಕ್ಕಿಲ್ಲ ಹಾಕು, ಏನು ದೇವ್ರು ಬಡ್ಸ್ತಾನ ಕೊಡಕ್ಕಿಲ್ಲ, ಪರವಾಗಿಲ್ಲ. ವೈಕ್ಳು ಅತ್ತೆ ಅತ್ತೆ ಅನ್ಕೊಂಡು ಅಷ್ಟು ಇಷ್ಟಪಡ್ತವೆ. ಅವನ ಮಕ ಏನು ನೋಡ್ಬೇಕು, ನಾವು ಮಕ್ಳು ಮಕ ನೋಡ್ಬೇಕು. ತತ್ತಿನ ಬಿಡು, ನೀನು ತಲೆಗೆಡ್ಸ್ಕೊಬೇಡ, ತರಬೇಡಿ ನೀವು.
ಅವಿ ಫಂಕ್ಷನ್ ಮುಗಿಸ್ಕೊ ಹೋಗೋದ ಅಂತಿದ್ದ ಕಣ್ಣ ರಶ್ಮಿ, ಬಿಡು ಬೇಡ ತಗೊಬತ್ತೀವಂತೆ. ಯಾರು ತಂದ್ರೇನು ನೀವು ಬೇರೆ ನಾವು ಬೇರೆ, ಯಾ ತಗೊಬತ್ತೀನಿ ಬಿಡು.
ನೀನು ಬೇರೆ ನಾನು ಬೇರೆ ಇಲ್ಲ ತಾನೆ, ನಾನೇ ತತ್ತೀನಿ ಸುಮ್ಕಿರು ನೀನು. ಇದೊಳೆ ಸರಿ ಅವ್ವ ಈಗ ಹಂಗಂದ್ಲು ಇಲ್ಲೇ ಕೂತದೆ.
ಓ ಸರಿ ಆಯಿತು, ಹಂಗಾರೆ ಯಾವಾಗ ಹೋಯ್ತೀರಿ? ಅದೇನಾರು ಅವಕ್ಕೆ ಗಿವ್ಕೆ ಹೊಲ್ಸ್ಬೇಕು ಅಂತೀರಲ್ಲ, ಒಂದು ಸೀರೆ ಎತ್ಕೊ ಬಂದ್ಬಿಡವ.
ಒಂದು ಕೆಲಸ ಮಾಡು, ನಾನು ಗೂಗಲ್ ಪೇ ಮಾಡ್ತೀನಿ, ಅಲ್ಲಿ ಹೋಗ್ಬಿಟ್ಟು ಫೋನ್ ಮಾಡು. ಒಂದು 3000 ರೂಪಾಯಿ ತಗೋ ಸೀರೆ, ನಾನು ಈಗ ಕಳಿಸ್ತೀನಿ ಕಾಸ. ಸೀರೆ ಒಂದು ತಕ ಬಂದ್ಬಿಡು. ತಟ್ಟೆ ಸಾಮಾನೇನು ಅವತ್ತೇ ತರ್ಬೋದು ಕತೆ. ಪ್ರೆಸ್ ಆಗಿರ್ಬೇಕು ಅನ್ಗಳು ಬತ್ತೋದಾಗಿಲ್ವಾ? ಇವತ್ತೇ ತಂದು ಮಾಡಿ ಕಂಡಾರ.
ಹ್ಞೂ, ಸರಿ ಬಿಡು, ಆಯಿತು, ನಿನ್ನ ಇಷ್ಟ, ಯಾಕೆ ಬೇಡ ಅನ್ನೋದು.
ಹ್ಞೂ, ಸರಿ ಆಯ್ತು. ಓ, ಇಲ್ಲಿ ಕೂತಿದ್ಯವ? ಎಲ್ಗ್ ಹೋದ್ಲು ಅಂತೀವಿ? ಬಂದೆ ಕಣತೆ, ಕೆಲಸ ಆಯ್ತಲ್ಲ. ಇವಳು ನಾನು ಮಾತಾಡ್ಸಿ ಸುಮಾರು ದಿವಸ ಆಗಿತ್ತು, ಅದಕ್ಕೆ ಮಾತಾಡ್ಸ್ಕೊ ಹೋಗೋದಂತ ಬಂದೆ. ಏ, ಮನೆ ಕಡೆಗೆ ಬರೋಕಿಲ್ವಲ್ಲ? ಇಲ್ಲೇ ಒಳ್ತೀಯೇ? ಮನೆ ಕಡೆ ತಿರ್ಗಾಡ್ಕೊ ಬರೋದಲ್ವಾ? ಅಯ್ಯೋ, ಕೆಲಸ ಹೊಸಿ ಅಜ್ಜಿ ಸುಮ್ಕಿರು. ಬೇಕಾದ್ರೆ ಹೊರಗಡೆ ಹೋಗೋನ್ ಕೆಲಸ ಮಾಡ್ಕೊ ಬರ್ಬೋದು. ಮನೇಲಿ ತಾಸಿ ಗುಡ್ಸಿ ಬೆಳಗ್ಗೆ ತೊಳ್ದು ಯಪ್ಪ ಸಾಕಾದಂಗೆ ಆಯ್ತದೆ. ಅಯ್ಯೋ, ಎಲ್ಲಕ್ಕೂ ಮಿಸಿನೇ ಮಡಿಕೊಂಡಿದ್ದು ಯಾಕವ? ಏನ್ ಮಿಸಿನ್ ಒಳಕಾಕಕ್ಕೆ? ಹ್ಞೂ, ಅಡ್ಗೆನೂ ಮಿಸಿನ್ ಬಂದ್ ಮಾಡ್ಕೊಡ್ತದೆ ನಿನ್ಗೆ. ನಿಂಗೆ ನೀನು ಎಷ್ಟು ಇರ್ಬೇಕು ನೀನು? ನನಗೆ ನಿನ್ನ ನನ್ನ ತರಕಿಲ್ಲ ತಟ್ಟೆ ಸಾಮಾನುವೆ ಸೀರೆನೂ ಅಂತ ಅಂದಿದ್ನ ನಾನು. ಆ ಅದ್ ಹೆಂಗ್ ನೀನು ಮಾದೇವನ್ ಕಳ್ಸಿದೀನಿ ನಿನ್ ತರಕ್ಕೆ? ಅಯ್ಯೋ, ಅದ ಸುಮ್ನಿರು. ಅವು ಹೊಸತಿ ನೀನೆ ತಂದಿದ್ದಿ, ಈಗಲೂ ನೀನೆ ತಕ ಬನಕದವ. ನಾನು ಅವತ್ತು ಸುಮ್ಮನೆ ಅಂದಿದ್ ನಾನು ಗೋವಿಂದನ್ಗೆ, ನೀನು ಅದನ್ನೇ ಸೀರಿಯಸ್ ಮಾಡ್ಕೊಂಡು ಕಳ್ಸಿದೀಯಾ? ಈಗೇನ್ ತರೋದೇ ತರು ತಗೊಬರೋಗು ನೀನುವೇ ಬೇಡ ಅಂದಿದಾರೆ. ಆಲೆ ಓದಂತಲ್ಲ ಮಾದೇವ ತರಕ್ಕೆ. ಓ, ಈಗ ನಾನು ಏನೋ ಮಾಡನೆ? ಅಯ್ಯೋ, ಸುಮ್ನಂಗ ಅಂತಳಕ ಸುಮ್ಕಿರಿಯತೆ. ಆಲೆಯ ಫೋನ್ ಮಾಡಿ ಹೇಳಿದ್ಲು ಕತೆ, ಕಾಸು ಕಳ್ಸವಳೆ ಸೀರೆಗೆ 3000 ರೂಪಾಯಿ. ನಿನ್ ತಟ್ಟೆ ಸಾಮಾನ ಅವತ್ತು ತಂದಳಂತೆ. ಓಹೋ, 3000 ರೂಪಾಯಿ ಸೀರೆ ಏನ್ ಮಾಡಕ್ಕಾಗಿ, ಏನ್ ಮಾಡಕ್ಕೆ ಎಷ್ಟು ಅಪ್ಪಂದು? ಸುಮಾರಾಗಿ ಒಂದು 700 800 ಕೊಟ್ಟಿದ್ರೆ ಸಾಕಾಗದಪ್ಪ. ಸುಮ್ಕಿರು ಚೆನ್ನಾಗಿರೋ ಸುಮಾರಾಗಿರೋದ ತರ್ಬೇಡ್ದಜಿ. ಅಯ್ಯೋ ಸರಿ ಬಿಡವ, 3000 ರೂಪಾಯಿ ಕೊಟ್ಟು ಸೀರೆ ನಮ್ಮ ಕಾಲದಲ್ಲಿ ಒಂದು ಮದ್ವೆನೇ ಆಗೋದು 3000 ರೂಪಾಯಿಗೆ. ಹ್ಞೂ, ನಿಮ್ಮ ಕಾಲದೇ ನಡೀತದೆ. ನಡೀರಿ, ಊಟ ಮಾಡಿ ದೊಡ್ಡಜ್ಜಿ, ನಡಿಯಜ್ಜಿ. ಅಯ್ಯೋ ಬೇಡ ಕಣವ ಊಟ. ಈ ಕೊಡ್ಲಲ್ಲಿ ಮಗು ಬಿಸಿ ಮುದ್ದೆ ಮಾಡಿತ್ತು, ಉಂಡೋ ಉಂಡ್ಬಿಟ್ಟು ಓಟ್ ಬರೋದನ್ಕ ಬಂದು ಕೆಂಪಿ ಕದನೇ ಹಾಕಿಲ್ಲ, ಹಂಗೆ ಬಂದೆ ಮುಚ್ಕೊಂಡು. ನವ್ವೇ ನವ್ವೇ ಐತಿತ್ತಿಲ್ವ? ಅವ್ರ ರೂಮ್ ಸೇರ್ಕೊಂಡಾರ ಅಕ್ನು ತಂಗುವೆ ರೂಮಲ್ಲಿ ಮನಗಿದ್ರು. ಕದ ಮುಂದೆ ಒಚ್ಕೊ ಬಂದಿನಿ. ಹೋಯ್ತೀನಿ, ಅದೇನ್ ಮಾತಾಡಿ ಹೋಗು. ಮಧ್ಯಾಹ್ನಕ್ಕೆ ಒಂಚೂರು ಅಕ್ಕಿ ಹಾಕ್ಬಿಡು. ಎಂತಿನಾರು ಏನ್ ಮಾಡಿ ಸಾರ ಏನ್ ಮಾಡೋಣ ಅಂತ ಅದೇ ತಲೆ ಕೆಟ್ಟದಂಗಾಗವೆ ಅವು. ಸೀಗಡಿನೂ ಕರ್ಮಿನೂ ತಂದು ಮಡ್ಗೆ ಅಲೆ 15 ಸಾಕದೆ ಮಾಡ್ಬಿಡು ಗೊತ್ತಾಗೆ. ಏನಾರು ಇಲ್ಲ ಸೀಗಡಿನೋ ಇಲ್ಲಾಂದ್ರೆ ಕರ್ಮಿನ ಸಾರು ಏನಾರು ಮಾಡ್ಬಿಡು. ಏನಾರು ಸೊಪ್ಪು ಕಿಪ್ಪ ಹಾಕಿದ್ರೆ ಇನ್ನು ಮಾರ್ಕೆಟ್ ತೆಗೆ ಗಂಟ್ಲು ಹೊಲ್ಸ್ ಮಾಡಂಗಿಲ್ಲ, ದೇವ್ರ ಕರೆ ಗಂಟ್ಲುವೆ. ಹೋಗು, ಮಾಡ್ಬಿಡೋ ಗೊತ್ತಾಗೆ ಕರ್ಮಿನ ಸಾರನ್ನ ಸೀಗಡಿ ಸಾರು. ಅಯ್ಯೋ, ಅದು ಉಂಡದ ಅದು ವಾಸನ ವಾಸನ ಅಂತದೆ. ಅಯ್ಯೋ, ಅವೇನೋ ಅಂತವೆ, ಉಣಿಸ್ಬೇಕು, ಪಾಠ ಮಾಡ್ಬೇಕು. ಅದ್ರ ಸಿ ಮಕ್ಳು ಕಂಡಿದ್ದಾವ, ಉಣ್ತೀವಿ ಉಣ್ತೀವಿ ಅಂದವ, ಉಣ್ಣಕ್ಕಿಲ್ಲ ಅಂತಾನೆ ಅನ್ನೋದು. ಅದ್ರ ಪದ್ರ ಉಣ್ಸಕ್ಕ ಪಾಠ ಮಾಡ್ಬೇಕು. ಏನ್ ಮಾಡಿದ್ರು ಅಷ್ಟೇ ಅವು ಕಥ ಹಾಕಿ ಏನ್ ತಿನ್ನಕ್ಕೆ ಒಲ್ದು ಕನ್ ಸಬಿತಾ ಕೊಡವಾರ. ಅಪ್ಪ ಏನದ ಕೈನ ತಿನ್ಕೊಳ್ಳೋದಂಗ ಆಡ್ತಾನೆ, ಮಕ್ಳು ಹೆಂಗ್ ಊಟವೆ ಅಂತ ಕಲ. ಏನು ತಿನ್ನಕ್ ಒಪ್ಪಕ್ಕಿಲ್ಲ ಆಲ್ಗರೆ ಬಾಬು. ಬಾಡ್ನೆಸ್ರ ಚಿಕನ್ ಗಿಕನ್ ಮಾಡಿದ್ರೆ ಅಷ್ಟು ನೀರಲ್ಲಿ ಒಂದ್ ಎರಡು ಚೂರು ತಿಂದ್ರು ತಿಂದೋ ತಿಂದರಿಲ್ಲ. ಏನೋ ಒಂದ್ ಚೂರು ಒಂದ್ ಚೂರು ಮಟನ್ ಅಂತ ತಿಂತಿತ್ತಿಲ್ಲ. ಈಗ ಸುಮಾರು ಪಾಠಗಳು ಅಜ್ಜಿ ತಲ್ಕಲ್ ಗಿಲ್ಕಲ್ ತರ್ಸಿ ಹಾಕ್ಬೇಕಾಗಿತ್ತು. ನೋಡದ ನಾಳೆಗೆ ಎಲ್ಲಾರು ಕೂದ್ರೆ ಒಂದು ತಂದಿ ಮಾಡ್ಬಿಡ್ತೀನಿ. ತರ್ಸಿ ಮಾಡ್ಕೊಟ್ಬಿಟ್ಟು ಕಾಲು ಸೊಪ್ಪು ಗಿಲ್ ಸೊಪ್ಪು ನಂಗೆ ಕುಡಿತದೆ. ಅದನ್ನ ಮಾಡ್ಕೊಡ್ಬೇಕತ್ತಾಗೆ. ಸರಿ ಅತ್ತೆ, ಮತ್ತೆ ಐಕ್ಳಿಗೆ ಹೋಯ್ತೀನಿ ಒಂಚೂರ ಎಂತದಾರ ಮಾಡ್ತೀನಿ ನೋಡ್ತೀನಿ. ಹಂಗಾರೆ ಸೀಗಡಿ ಸಾರನೆ ಮಾಡೋಣ. ಮುಖಾನ ಹೋಗು, ಸೀಗಡಿ ಸಾರನೆ ಮಾಡೋಗು. ಬೇಕಾದ್ರೆ ಕರ್ಮಿನ ಸಾರು ನಾಳೆಗೆ ಮಾಡ್ಕೊಳಕಾಯ್ತದೆ. ಸರಿ ಸರಿ ಆಯ್ತು, ಮತ್ತೆ ಬನ್ನಿ. ಅದೇನು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಕುತ್ಕವ, ಒಂಚೂರು ಕಾಪಿನಾರು ಮಾಡ್ತೀನಿ. ಬೇಡಕತ್ತೆ, ಅಜ್ಜಿಯರ್ಗೆ ಮಾಡ್ಕೊಡವ, ನಾನು ಹೋಯ್ತೀನಿ. ಕಳಿ, ನಾನು ಕಾಪಿ ಮಾಡ್ಕೊಬತ್ತೀನಿ. ಬೇಡ ಕಣವ, ಬೇಡ, ಕಾಪಿ ಗಿಪಿ ಏನು ಬೇಡಕತ್ತೆ. ಅದಕ್ಕೆ ಸುಮ್ಮನೆ ತಿರ್ಗಾಡ್ಕ ಬಂದು ಹಂಗಾರೆ ಹೇಳ್ದೆ ಮಾದೇವನ್ ಫೋನ್ ಮಾಡಿ ನೀನೇ ತಟ್ಟೆ ಸಾಮಾನು ತಕತೀನಿ ಅಂತ ಹೇಳ್ದೆ. ಅದಕ್ಕೆ ಸೀರೆಗೆ ಕಳ್ಸಿನಿ. ಎಲ್ಲರೂ ಅಚ್ಚುಕಟ್ಟಾಗಿ ಅಳ್ತಿರವಕ್ಕೆ ಯಾವ್ದಾರ ಒಂದು ಅಳ್ತಿರವಕ್ಕೆ ಕೊಟ್ಟು ಚೆನ್ನಾಗಿ ಹೊಲ್ಸಿರವಕ್ಕೆ ಹೊಲ್ಸ್ಬೇಕು. ಇವಳು ಗಿರ್ಜಿ ಗಿರ್ಜಿ ಹೊಲಿತಾಳೆ, ಚೆನ್ನಾಗದೆ, ಚೆನ್ನಾಗಿ ಹೊಲಿತಾಳೆ. ಅವಳು ಕೊಟ್ರೆ ಅಚ್ಚುಕಟ್ಟಾಗಿ ಚೆನ್ನಾಗಿ ಹೊಲಿತಾಳೆ ಮೈ ತುಂಬವ. ಅವಳಿಗೆ ಕೊಡದ ಅದು ಹಂಗೆ ಮಾಡಜ್ಜಿ, ಅವು ಚೆನ್ನಾಗಿ ಹೊಲಿತಾರೆ ಕತ್ ಕೊಡಿ. ಕಳಿ, ಮತ್ತೆ ಕಾಪಿ ಕಾಯ್ಸ್ಕೊ ಬರ್ತೀನಿ. ಅಯ್ಯೋ ಬೇಡ ಸುಮ್ಕಿಲ್ಲ, ಯಾವ ಕಾಪಿನೂ ಬೇಡ ಏನು ಬೇಡ. ಇನ್ನೇನು ಅವ್ನ ಸಮಾಚಾರ ಅದೇನೋ ಗಲಾಟೆ ಮಾಡ್ತೀನಂತಲ್ಲ ಬಂದು ಮಾಡ್ತಾನೆ ಗಲಾಟೆಯ ಮಾಡ್ರೆ ಯಾರು ಕೇಳಾರು? ಸುಮ್ಮನೆ ಊಟಕ್ಕೆಲ್ಲ ಹೆಂಗ್ ಮಾಡ್ಕೊಂಡಿದ್ದಾನು? ಅಯ್ಯೋ, ಏನಾರು ಮಾಡ್ಕೊಳ್ಳ ಯಾಕೋ ಅವ್ನ ಬಗ್ಗೆ ತಲೆ ಕೆಡ್ಸ್ಕೊಳಕಿಲ್ಲ ಕಣ್ ಮಗ. ಏನಪ್ಪ ಅಂದ್ರೆ ಐಕ್ಳು ಮಕ ನೋಡ್ಕೊಂಡು ಪಾಪ ಅವಕ್ಕೆ ನಾನು ನೋಡ್ಕೋಬೇಕು ಹೊರ್ತು ಆ ನನ್ನ ಮಗನ ನೋಡಿ ಅವನಿಗೆ ಹೊಟ್ಟೆ ಉರ್ಕೊಳ್ಳಂಥದ್ದು ಏನು ಮಾಡಿಲ್ಲ. ಬರೀ ವಾರ ಸಾಮಾನು, ಒಂದು ವಾರಕ್ಕೆ ಸಾಮಾನು ತಂದು ನಮಗೆ ತಂದಾಕಕ್ಕಾಗ್ನಿವಲ್ಲ ಇವನು. ಅವನ ಕೈನ ಕಾಯ್ಕೊಂಡು ಕೂತ್ಕೊಬಿಟ್ಟಿದ್ರೆ, ಅವನ ಕೈನ ಕಾಯ್ಕೊಂಡು ಕೂತ್ಕೊಬಿಟ್ಟಿದ್ರೆ ಏನೋ ಗತಿ ಹೇಳ್ತೀನಿ. ನೀನು ಇಲ್ಲಿಂದ ಇಲ್ಲಿಗೆ ಒಂದು ದಿವಸ ಬರೋಕಿಲ್ವಲ್ಲ ಅಜ್ಜಿ, ತಿರ್ಗಾಡ್ಕೊಂಡು ಏನೋ ಚೆನ್ನಾಗಿದೆಯಾ, ಹೆಂಗೆ ನೋಡ್ಕೊಂಡಿದ್ದದು, ಏನು ಎಂತು ಅಂತ ಒಂದು ದಿವಸ ಅವ್ನ ಮಾತಾ ಕೇಳಿವಲ್ಲ. ಏನು ಎಂತು ಅಂತಾನು ಕೇಳಕ್ಕಿಲ್ವಲ್ಲ. ಕಾಸು ಕರಿಮಣಿ ಕೊಡೋದು ಬೇಡ ಕಣವ, ಮಾತ್ಕೇನು ಮಾತನಾರ ಹೆಚ್ಚುಕಟ್ಟಾಗಿ ಮಾತಾಡ್ಸ್ಬೇಕಲ್ವಾ, ಹಂಗೆ ಅಂತಾರೆ ಅವರು. ನೋಡು ನಿಮ್ಮ ಅಣ್ಣವರು ನಿಂತ ನಿಮ್ಮ ಅಣ್ಣ ತಿರ್ಗಿ ನೋಡಕ್ಕಿವಲ್ಲ ನಿನಗೆ, ಹಂಗೆ ಹಿಂಗೆ ಅಂತಾರೆ ಗೊತ್ತಾ. ಇವನಿಗೂ ಮಾದೇವನಾರೇ ವಾರಕ್ಕೆ 3 ಸತಿನಾರು ಬಂದು ಮಾತಾಡ್ಸ್ಕೊಂಡಾರು ಹೋಯ್ತಾನೆ, ಅವನಂತೂ ತಿರುಗಿ ನೋಡಲ್ಲ ಅವನು. ಅವ್ವ ಅವ್ನು ಕಷ್ಟ ಸುಕ್ತವನಲ್ಲ ಕಣ್ಮಗ, ಅವನ ಆಸೆ ಮಾಡಕ್ಕೆ ಹೋಗ್ಬೇಡ ನೀನು. ಅವ್ನು ಕಷ್ಟ ಸುಕ್ತವನಲ್ಲ ಅವನು, ಅವನು ಹೊಟ್ಟೆ ತುಂಬ್ದನು ಹೊಟ್ಟೆ ತುಂಬ್ದನು ಅವನು, ಕಷ್ಟ ಸುಕ್ತವನು ಅನ್ಕೊಬಿಟ್ಟಿದ್ಯಾ ಕಾಣಕನಜ್ಜಿ. ಈ ಥರ ಜನಗಳು ನಾನು ಎಲ್ಲೂ ನೋಡಿಲ್ಲ. ಆಡ್ಲಿ ಆಡ್ಲಿ ಬಿಡು, ಅವ್ನಿಗೆ ನಿಗ್ಗಿಲ್ಲ ಕಣ್ಮಗ, ದಿಗ್ಲಿಲ್ಲ ಅವನಿಗೆ. ಅವನಿಗೆ ಒಂಥರ ಅವನು ಸರಿಲ್ಲ ಅನ್ಕ ಸುಮ್ಕಿರು. ಅವ್ನು ಸರಿಯಾಗಿದ್ರೆ ಯಾಕೆ ಹಿಂಗಾಗಬೇಕಾಗಿತ್ತು? ಅದೇನಪ್ಪ ಥೂ, ಅದು ಯಾರಂಗೆ ಬಿಟ್ಬಿಟ್ನ ಕಣೆ, ಈ ಮಟ್ಟಕ್ಕೆ ಕರುಗಳು ಬುದ್ಧಿ ಕಲ್ತಿರೋ ಅವನು. ಅಯ್ಯಪ್ಪ ಭಗವಂತ, ನಿಮ್ಮ ಐನಂಗೆ ನಿಮ್ಮ ಐನಂಗೆ ಕಣವ, ನಿಮ್ಮ ಐನ್ ಸಾಲು ರಾಮಾಯಣಂಗೆ ರಾಮ್ ತಾತ್ನಂಗೆ ಹೇಳ್ತಿದ್ಯಾ? ಹ್ಞೂ ಹಂಗೆ ಹಂಗೆ ಅವ್ರು ಹಂಗೆ ತಾನೇ ಒಂಚೂರು ಹೊಟ್ಟೆ ಉರಿ ಮನ್ಸ. ಕಳಿ ಕುತ್ಕೊಳ್ಳಿ ಮತ್ತೆ, ಕಾಪಿ ಮಾಡ್ಕೊ ಬರ್ತೀನಿ ಒಂಚೂರು ಕುಡಿಯುರಂತೆ. ಅಯ್ಯೋ ಬಾ ಬೇಡ ಮಗ ಸೋಬಿತಾ ಬೇಡ ಬವ್ವ. ಏ ಇರಜ್ಜಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.